ಯತ್ಪರಂ ವೇದ ಸಂವೇದ್ಯಂ ಕಟಾಕ್ಷೇಣಾಭಿವೀಕ್ಷಿತುಂ ನ ಕ್ಷಮಂತೆ ವಿಮತಯಃ ಸ್ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ್ವವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗೋಪಾಲದಾಸ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಇವತ್ತಿನ ಕಾಲ ಬಹಳ ಸುಭಿಕ್ಷೆಯಿಂದ ಇದೆ. ಇದಕ್ಕೆ ಕಾರಣ ಹರಿವಾಯು ಗುರುಗಳ ಅನುಗ್ರಹ. ಅನೇಕ ಜನ ಸಂಕಲ್ಪಗಳನ್ನು ಮಾಡಿರ್ತಾರೆ. ಅದರ ಪ್ರಕಾರ ಎಷ್ಟೋ ಜನ ಬಂಗಾರದ ದಾನವನ್ನು ಕೊಡ್ತಾ ಇದ್ದಾರೆ. ಕೊಟ್ಟ ದಾನವನ್ನು ಸ್ವೀಕಾರ ಮಾಡುವ ವ್ಯಕ್ತಿ ಬಹಳ ಸಂತೋಷದಿಂದ ಅದನ್ನು ಸ್ವೀಕಾರವನ್ನು ಮಾಡ್ತಾ ಇದ್ದಾನೆ. ಕೊಡುವವರಿಗೂ ಸಾಮರ್ಥ್ಯ ಇದೆ, ಅದನ್ನು ಸ್ವೀಕಾರ ಮಾಡುವ ವ್ಯಕ್ತಿಗೂ ಕೂಡ ಸಾಮರ್ಥ್ಯ ಇದೆ. ಇಬ್ಬರೂ ಕೂಡ ಆ ಸಾಮರ್ಥ್ಯಕ್ಕೆ ಒಳಪಟ್ಟವರಾಗಿದ್ದಾರೆ. ಬಂಗಾರನೇ ಕೊಟ್ಟ ಮೇಲೆ ಬೆಳ್ಳಿ ಕೊಡೋದ್ರೇನು ಆಶ್ಚರ್ಯವಿಲ್ಲ. ಬೆಳ್ಳಿಯ ದಾನವನ್ನು ಕೊಡೋರು ಇದ್ದಾರೆ, ಬೆಳ್ಳಿಯ ದಾನವನ್ನು ಸ್ವೀಕಾರ ಮಾಡುವವರು ಇದ್ದಾರೆ. ಹಾಗೆ ಬರ್ತಾ ಬರ್ತಾ ಬಂದರೆ ಪುಸ್ತಕ ದಾನ ಇದೆ, ಧಾನ್ಯಗಳ ದಾನವಿದೆ. ಇದೆಲ್ಲವನ್ನೂ ಕೂಡ ಧನದಿಂದ ಸಹಿತವಾಗಿ ಅನೇಕರು ದಾನ ಧರ್ಮ ಅಂತ ಸರ್ವಸ್ವವನ್ನು ಕೂಡ ಕೊಡುವಂತಹ ಮಟ್ಟಿಗೆ ಇವತ್ತಿನ ಪ್ರಪಂಚ ಬಂದಿದೆ. ಆದರೆ ಯಾರತ್ರ ಹೋಗಿ ಸ್ವಲ್ಪ ನಿಮ್ಮದು ಒಂದೆರಡು ದಿವಸದ ಆಯುಷ್ಯನ್ನ ದಾನ ಕೊಡ್ತೀರಾ ಅಂತ ಕೇಳಿದರೆ ಹಾ ಅಂತ. ಅಕಸ್ಮಾತ್ ನನ್ನ ಮಗನೋ ಮಗಳೋ ಹೆಂಡತಿಯೋ ಅಥವಾ ಒಳ್ಳೆಯ ಜ್ಞಾನಿಗಳು ಇದ್ದರೆ ಅವ್ರಿಗೋಸ್ಕರವಾಗಿ ಕನಿಷ್ಠ ಪಕ್ಷ ಕೊಡ್ತೀನಿ ಅಂತ ಬಾಯಲ್ಲಿ ಬಂದರೂ ಕೂಡ ಕೊಡುವ ಸಾಮರ್ಥ್ಯ ಇಲ್ಲ.
ಅದರ ಜೊತೆಗೆ ನಾನಿನ್ನೂ ಸಾಧನೆಯನ್ನು ಮಾಡಬೇಕಾಗಿದೆ. ತತ್ರಾಪಿ ಜನ್ಮ ಶತಕೋಟಿಷು ಮಾನುಷತ್ವಂ, ತತ್ರಾಪಿ ಜನ್ಮ ಶತಕೋಟಿಷು ಬ್ರಾಹ್ಮಣತ್ವಂ, ತತ್ರಾಪಿ ಜನ್ಮ ಶತಕೋಟಿಷು ವೈಷ್ಣವತ್ವಂ. ಈ ಬ್ರಾಹ್ಮಣ ಜನ್ಮ ಬರುವುದೇ ಬಹಳ ದುರ್ಲಭ. ಅದರಲ್ಲೂ ಕೂಡ ಮತ್ಪರತ್ವಂ, ಭಗವಂತನ ಕಡೆಗೆ ಮುಖವನ್ನ ಮಾಡಿ ಸಾಧನೆ ಮಾಡುವಂತಹ ಜನ್ಮ ಬರೋದು ಬಹಳ ದುರ್ಲಭ. ಬ್ರಾಹ್ಮಣ ಜನ್ಮ ಬಂದಿದೆ, ಇದನ್ನ ಹಾಳು ಮಾಡಿಕೊಡಬಾರದು ಅಂತ ಹೇಳಿ ಹಗಲು ರಾತ್ರಿ ಸಚ್ಚಾಸ್ತ್ರದ ಅಧ್ಯಯನ, ಪಾಠ, ಪ್ರವಚನ, ಪೂಜೆ, ಪುನಸ್ಕಾರ, ನಿಯಮ, ನಿಷ್ಠಿ ಇವೆಲ್ಲವನ್ನು ಕೂಡ ಮಾಡಿಕೊಂಡಿರ್ತಕ್ಕಂತಹ ಜೀವರಾಶಿ ಆ 2 ದಿವಸ ಅವಕಾಶ ಕೊಟ್ಟರೆ ಅವಶ್ಯವಾಗಿ ತಗೋತೀನಿ, ಇನ್ನೆರಡು ದಿವಸ ನಾ ಇರ್ತೀನಲ್ಲ, 2 ದಿವಸದಲ್ಲಿ ಬೇಕಾದಷ್ಟು ಸಾಧನೆ ಆಗತ್ತೆ ಅಂತ ಮನಸ್ಸಲ್ಲಿದ್ದರೂ ಕೂಡ ತೆಗೆದುಕೊಳ್ಳುವ ಸಾಮರ್ಥ್ಯ ಇಲ್ಲ. ಇದೇ ನಮ್ಮೆಲ್ಲರ ಪರಿಸ್ಥಿತಿ. ಕೊಟ್ಟರೆ ಕೊಟ್ಟ ಮೇಲೂ ಅದನ್ನು ಸಾರ್ಥಕಪಡಿಸಿಕೊಳ್ಳತಕ್ಕಂತಹ ಜೀವನವೂ ನಮ್ಮಲ್ಲಿ ಇಲ್ಲ. ಅವೆರಡನ್ನೂ ಮಾಡಿ ತೋರಿಸಿದ ಮಹಾನುಭಾವರು ಅಂತಂದರೆ ನಮ್ಮ ಗೋಪಾಲದಾಸರು ಹಾಗೂ ಜಗನ್ನಾಥದಾಸರು. ಏನ್ರಿ ಆಯುಷ್ಯನ್ನ ದಾನವನ್ನ ಕೊಡ್ತಾರೆ ಅಂದರೆ ಅದಕ್ಕಿಂತಲೂ ಜಗತ್ತಿನಲ್ಲಿ ಇನ್ನೊಂದು ಉತ್ತಮವಾದ ದಾನ ಅಂತನ್ನುವುದೇ ಈ ಜಗತ್ತಿನಲ್ಲಿ ಇಲ್ಲ. ಅಷ್ಟು ಅದ್ಭುತವಾದದ್ದು. ಅದನ್ನು ಕೊಡುವ ಸಾಮರ್ಥ್ಯ ಪಡೆದವರಾಗಿದ್ದಾರೆ ಮಹಾಮಹಾಜ್ಞಾನಿಗಳು. ಆಯುಷ್ಯನ್ನ ದಾನ ಕೊಟ್ಟರೆ ಜಗನ್ನಾಥದಾಸರು ಅವರ ಯೋಗ್ಯತೆಯನ್ನ ತಿಳಿದುಕೊಂಡಿರ್ತಕ್ಕಂತಹ ಗೋಪಾಲದಾಸರು ಕೊಟ್ಟರೆ ಜಗನ್ನಾಥದಾಸರು ಅದರ ಸಾರ್ಥಕ್ಯವನ್ನು ತೋರಿಸಿಕೊಡ್ತಾ ಇದ್ದಾರೆ. ಏನಂದು ಆ ಆಯುಷ್ಯ ಸಿಕ್ಕಿದೆ, ಆ ಆಯುಷ್ಯನ್ನ ವ್ಯರ್ಥ ಮಾಡಿಕೊಳ್ಳಬೇಡಿ ಅಂತ ಜಗನ್ನಾಥದಾಸರು ತೋರಿಸಿಕೊಡ್ತಾ ಇದ್ದಾರೆ. ಅದ್ಭುತವಾದ ಗ್ರಂಥಗಳನ್ನು ಬರೆದು ಆಯುಷ್ಯನ್ನ ದಾನ ಮಾಡಿದ ತಮ್ಮ ಗುರುಗಳ ಮುಖಾಂತರ ಭಗವಂತನಿಗೆ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಇದಕ್ಕಿಂತಲೂ ಶ್ರೇಷ್ಠವಾದ ಸಾಧನೆ ಬಹುಶಃ ಜಗತ್ತಿನಲ್ಲಿ ಇನ್ನೊಂದು ಇಲ್ಲ. ಇದೇ ಪರೀಕ್ಷಿತ ರಾಜರು ನನ್ಗಿರುವುದು 7 ದಿವಸ ಅಂತ ಓಡಿ ಬಂದು ಸಾಧನೆಯನ್ನ ಮಾಡ್ಕೋಬೇಕು, 7 ದಿವಸದಲ್ಲಿ ಏನ್ ಮಾಡಬೇಕು ಅಂತ ತಿಳಿಯದೇನೆ ಗಂಗಾ ತೀರಕ್ಕೆ ಬಂದು ಕೂತಾಗ ಬಂದು ಭಾಗವತ ಉಪದೇಶವನ್ನು ಮಾಡತಕ್ಕಂಥವ್ರು ಹೇಳ್ತಾರೆ, ಖಟ್ವಾಂಗರಾಮರಾದರ್ಶೆ. ಖಟ್ವಾಂಗ ಎಂಬತಕ್ಕಂತಹ ರಾಜ ಕೇಳಿದ, ಎಷ್ಟು ನನಗೆ ಆಯುಷ್ಯು ಅಂತ ಕೇಳಿದರೆ 2 ಮುಹೂರ್ತ ಅಂದ್ರು. ಓಡಿ ಬಂದು ಸರ್ವಸಂಗ ತ್ಯಾಗವನ್ನು ಮಾಡಿ ಅಷ್ಟರಲ್ಲೇ ಸಾಧನೆಯನ್ನು ಮಾಡಿಕೊಂಡು ಮೋಕ್ಷಕ್ಕೆ ಹೋದ.
ಆದ್ರೆ ನೋಡಿ, ಅವನಿಗೆ ಯಾರು ಆಯುಷ್ ದಾನ ಮಾಡೋರೇ ಇರಲಿಲ್ಲ. ರಾಜ ಎಂಥ ಒಳ್ಳೆಯ ರಾಜ ನೀನು, ಎರಡೇ ಮುಹೂರ್ತ ಅಂತ ಹೇಳ್ತಿದ್ದೆಲ್ಲ, ಬಾ ನಾ ಕೊಡ್ತೀನಿ ಅಂತ ಯಾರು ಕರೆದು ಕೊಡ್ಲಿಲ್ಲ, ಕೆಳಕ್ಕೂ ಹೋಗ್ಲಿಲ್ಲ. ಅವಸ್ಥೆ ಪಕ್ವವಾಗಿತ್ತು. ಎರಡು ಮುಹೂರ್ತ ಸಾಧನೆಯನ್ನು ಮಾಡಿಕೊಂಡು ತನ್ನ ದೇಹವನ್ನು ತ್ಯಾಗ ಮಾಡಿದ. ಇದು ಇರತಕ್ಕಂಥ ಅದ್ಭುತವಾದ ಕಾಲದ ಚೌಕಟ್ಟು. ನಾವೆಲ್ಲ ಅನ್ಕೋತಾ ಇರ್ತೇವೆ, ನರಹರಿ ತೀರ್ಥರ ಆರಾಧ್ಯ ಬಂತು, ಗೋಪಾಲದಾಸರ ಆರಾಧ್ಯ ಬಂತು, ಪುರಂದರದಾಸರ ಆರಾಧ್ಯ ಬರುತ್ತೆ, ಮಧ್ವನವಮಿ ಬರುತ್ತೆ, ಅದು ಹೋಗ್ತಾ ಇದೆ. ಆದರೆ ಅದರ ಅರಿವು ನಮಗೆ ಆಗ್ತಾ ಇಲ್ಲ. ಅದರ ಜೊತೆಗೆ ನಮ್ಮ ಒಂದೊಂದು ದಿನದ ಒಂದೊಂದು ಗಂಟೆಯ ಒಂದೊಂದು ನಿಮಿಷದ ಒಂದೊಂದು ಸೆಕೆಂಡು ಕೂಡ ನಮ್ಮ ಆಯಸ್ಸೂ ಕೂಡ ಕ್ಷೀಣಿಸ್ತಾ ಇರುತ್ತೆ. ಅದನ್ನ ತಲೆಯಲ್ಲಿ ಇಟ್ಟುಕೊಂಡು ಗೋಪಾಲದಾಸರು ಹಾಕಿಕೊಟ್ಟ ಮಾರ್ಗದಿಂದ ಜಗನ್ನಾಥದಾಸರು ಮಾಡಿದ ಸಾಧನೆಯ ಮಾರ್ಗವನ್ನು ಹಿಡಿದುಕೊಂಡು ಭಗವಂತ ನನಗೆ ಪೂರ್ಣಾಯು ಪೂರ್ಣ ಸಂಪತ್ತಿ. ರಾಯರ ಹತ್ರ ಬಂದಾಗ ಪ್ರಾರ್ಥನೆ ಮಾಡಬೇಕಾದ್ರೂ ಇದೇನೆ, ಪೂರ್ಣಾಯು, ನನಗೆ ಪೂರ್ಣ ಆಯುಷ್ಯನ್ನ ಕೊಡಿ. ಯಾಕೆ ಮುಂದೆ ಎಲ್ಲಿ ಜನ್ಮವನ್ನ ತಾಳ್ತೇನೋ ನನಗೆ ಗೊತ್ತಿಲ್ಲ, ನಾಯಿ ಆಗ್ತೇನೋ, ಕತ್ತೆ ಆಗ್ತೇನೋ, ಹಂದಿ ಆಗ್ತೇನೋ, ಅಥವಾ ಸಪ್ತ ಜನ್ಮ ಭವೇತ್ ವಿಪ್ರಹ. ಪವಮಾನವನ್ನ ಪಾರಾಯಣವನ್ನ ಮಾಡುವುದರಿಂದ, ಪವಮಾನವನ್ನ ಹೋಮವನ್ನ ಮಾಡುವುದರಿಂದ ಮತ್ತೆ ನನಗೆ ಬ್ರಾಹ್ಮಣ ಜನ್ಮ ಬಂದರೂ ಕೂಡ ದೇವರ ಪೂಜೆ ಮಾಡಬೇಕು, ದೇವರ ಆರಾಧನೆ ಮಾಡಬೇಕು, ಶಾಸ್ತ್ರವನ್ನು ಓದಬೇಕು, ಬ್ರಾಹ್ಮಣರಿಗೆ ಗೌರವಿಸಬೇಕು, ದಾನ ಧರ್ಮವನ್ನು ಮಾಡಬೇಕು ಅಂತಕ್ಕಂಥ ಬುದ್ಧಿ ಬರಬೇಕಲ್ಲ. ಕೇವಲ ಬ್ರಾಹ್ಮಣನಾಗಿ ಹುಟ್ಟಿದರೆ ಮಾತ್ರ ಸಾಲದಲ್ಲ, ಇವೆಲ್ಲವನ್ನೂ ಕೂಡ ನಮಗೆ ಬೇಕಾದರೆ ರಾಯರ ಸನ್ನಿಧಾನದಲ್ಲಿ ಪೂರ್ಣಾಯು ಪೂರ್ಣ ಸಂಪತ್ತು ಎಲ್ಲವನ್ನ ದಯಮಾಡಿ ಕೊಡತಕ್ಕಂಥವರು ಗುರುಗಳು. ಅಂತಹ ಗುರುಗಳನ್ನು ಮೊರೆ ಹೊಕ್ಕಿದಾಗ ನಮಗೆ ಎಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ ಎನ್ನುವುದನ್ನೇ ಗೋಪಾಲದಾಸರು ತಮಗೆ ಸಿಕ್ಕ ಅವಕಾಶದಲ್ಲಿ ತಾವು ರಚನೆ ಮಾಡಿ ತೋರಿಸಿಕೊಟ್ಟರು. ಕೊಟ್ಟ ಅವಕಾಶವನ್ನ ದುರುಪಯೋಗವನ್ನ ಮಾಡದೇನೆ, ಐಹಿಕ ಸುಖಗಳ ಕಡೆಗೆ ತಾವು ತಮ್ಮ ಬುದ್ಧಿಯನ್ನ ಕೊಡದೇನೆ, ಮನಸ್ಸನ್ನ ಕೊಡದೇನೆ ಅದ್ಭುತವಾದ ಕೃತಿಗಳನ್ನ ರಚನೆಯನ್ನ ಮಾಡಿ ಶ್ರೀಮದ್ ಆಚಾರ್ಯರ ಹಾಗೂ ವೇದವ್ಯಾಸ ದೇವರ ಕುರಿತು ಸಾಧನೆಯನ್ನು ಮಾಡಿರ್ತಕ್ಕಂತಹವರು ಜಗನ್ನಾಥದಾಸರು ಎಂಬುದಾಗಿ ನಾವು ಕಾಣಬಹುದಾಗಿದೆ. ಅಂತಹ ಗೋಪಾಲದಾಸರು ಅದ್ಭುತವಾದ ತಮ್ಮ ಕೃತಿಗಳಲ್ಲಿ ತತ್ವಜ್ಞಾನವನ್ನು ತುಂಬಿ ಇಡ್ತಾ ಒಂದು ಗೀತೆಯನ್ನ ರಚನೆಯನ್ನು ಮಾಡಿದ್ದಾರೆ. ಬಹಳ ದೊಡ್ಡದಾದರು ಅದು ಕೊನೆಯ ಭಾಗದಲ್ಲಿ ಹೇಳುವುದಾದರೆ ಹೇಳ್ತಾರೆ, ಹರಿಮೂರ್ತಿಗಳು ಎನ್ನ ಕಂಗಳಿಗೆ ಕಾಣಿಸವು. ಭಗವಂತನ ಮೂರ್ತಿಯನ್ನ ನೋಡಬೇಕು, ಅವನ ಅದ್ಭುತವಾದ ಗುಣಗಳನ್ನ ಆ ಪ್ರತಿಮೆಯಲ್ಲಿ ಚಿಂತನೆಯನ್ನ ಮಾಡಬೇಕು ಅಂತ ಹೋಗ್ತಾ ಇದ್ರೆ ನನಗೆ ಕಾಣಿಸ್ತಾ ಇಲ್ಲ. ಕಾರಣ ಏನು? ನನಗೆ ಯಾವ ವಸ್ತುವಿನ ಮೇಲೆ ಮೋಹವಿದೆ ಅದೇ ನನಗೆ ಕಾಣಿಸ್ತಾ ಇದೆ.
ಹರಿಯ ಕೀರ್ತನೆಯು ಕೇಳಿಸದು ಎನ್ನ ಕಿವಿಗಳಿಗೆ. ಭಗವಂತನ ಹಾಡು, ದಾಸರು ಬರೆದಿರ್ತಕ್ಕಂತಹ ಪದಗಳು ನಮಗೆ ಕೇಳಿಸ್ಲಿ ಅಂತಂತ ಇದ್ರೆ ಅದಕ್ಕೆಲ್ಲ ವಾಲ್ಯೂಮ್ ಸಣ್ಣಕ್ಕಿಟ್ಕೊಳ್ಳಿ, ನಮಗೆ ಡಿಸ್ಟರ್ಬ್ ಆಗತ್ತೆ ಅಂತ ಹೇಳಿ ಬೇಡವಾದ ಆ ಕೀರ್ತನೆಗಳು, ಹಾಡುಗಳು ನಮ್ಮ ಕಿವಿ ಒಳಗೆ ಒಳಗೆ ಹೊಕ್ಕಿ ಮನಸ್ಸಿನಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ. ದೇವರ ನಾಮ ಉಚ್ಚಾರಣೆ ಮಾಡಕ್ಕೋದ್ರೆ ಬೇರೆ ಕಡೆಗೆ ಕರೆದುಕೊಂಡು ಹೋಗುತ್ತೆ. ಆ ಭಗವಂತನನ್ನು ಕೊಂಡಾಡುವ ಹಾಡುಗಳು ನನ್ನ ಬಾಯಲ್ಲಿ ಬರ್ತಾ ಇಲ್ಲ. ಅನಾದಿ ಕಾಲದ ಭವರೋಗ ಬಿಡಿಸಯ್ಯ, ನಾನೆಂದಿಗೂ ಮರೆಯೇ ನೀ ಮಾಡಿದುಪಕಾರ. ಅನಾದಿ ಕಾಲದ ಭವರೋಗ ಬಿಡಿಸಯ್ಯ. ಎಷ್ಟೆಷ್ಟು ಜನ್ಮಗಳನ್ನ ತಾಳಿಕೊಂಡು ಬಂದಿದ್ದೇವೆ ನಾವು, ಯಾವ ಯಾವ ಯೋನಿಯಲ್ಲಿ ಹುಟ್ಟಿದ್ದೇವೆಯೋ ಆ ಎಲ್ಲ ಯೋನಿಗಳಲ್ಲೂ ಕೂಡ ಕಪಿಲೋಪಾಖ್ಯಾನದಲ್ಲಿ ಉಪದೇಶ ಕೊಡುವ ದೇವಹೂತಿ ಕೇಳಲು ಕಪಿಲ ಉತ್ತರ ಕೊಟ್ಟ, ಅಹಂ ಅಭಿಮಾನೋತ್ಥೀಹಿ ಕಾಮಲೋಭಾದಿರ್ಮಲೈಹಿ. ಸಂಸಾರದ ಬಂಧನಕ್ಕೆ ಯಾವುದು ಕಾರಣ ಅಂದರೆ ಅಹಂಕಾರ ಹಾಗೂ ಮಮಕಾರ, ದುಷ್ಟವಾದ ಕಾಮನೆಗಳು ಅಂತ. ಹಾಗೆ ಯಾವ ಯಾವ ಯೋನಿಯಲ್ಲಿ ಹುಟ್ಟಿದರೂ ಕೂಡ, ಯಾವ ಯಾವ ಜನ್ಮದಲ್ಲಿ ನಾವು ತಾಳಿದರೂ ಕೂಡ ನಮಗೆ ಅಹಂಕಾರ ಹಾಗೂ ಮಮಕಾರ, ನಾನು ಹಾಗೂ ನನ್ನವರು ಎನ್ನುವ ಸಂಸಾರಕ್ಕೆ ಕಾರಣೀಭೂತವಾದ ಇದರೊಳಗೆ ನಾವು ಬಂಧಕರಾಗ್ತಾ ಇದ್ದೇವೆ. ಇದು ಇವತ್ತಿನ ಕಾಯಿಲೆಯಲ್ಲ. ಜ್ವರ ಬಂದಿತ್ತು, ಕ್ರೋಸಿನ್ ತಗೊಂಡ್ರೆ ಅಥವಾ ಡೋಲೋ 650 ತಗೊಂಡ್ರೆ ಹೋಗತ್ತೆ ಅಲ್ಲ. ಅನಾದಿ ಕಾಲದಿಂದ ಬಂದಿರತಕ್ಕಂತಹ, ಜೀವನಕ್ಕೆ ಬಂದಿರತಕ್ಕಂತಹ ಭವರೋಗ, ಸಂಸಾರವೆಂಬ ದೊಡ್ಡದಾದ ರೋಗದಲ್ಲಿ ಬಿದ್ದಿದ್ದೇನೆ, ಇದರಿಂದ ನನಗೆ ಮುಕ್ತಿ ಕೊಡಿಸು ಎಂಬುದಾಗಿ ಗೋಪಾಲದಾಸರು ನಮ್ಮೆಲ್ಲರ ಸಲುವಾಗಿ ಪ್ರಾರ್ಥನೆ ಮಾಡುವ ವಿಧಾನವನ್ನು ತೋರಿಸ್ಕೊಟ್ಟಿದ್ದಾರೆ. ಅವರಾದರೆ ಅಪರೋಕ್ಷ ಜ್ಞಾನಿಗಳು, ಅವರಾಗಲೇ ಮುಕ್ತರಾಗಿಬಿಟ್ಟಿದ್ದಾರೆ. ಆದರೆ ನಮಗೆಲ್ಲರಿಗೂ ಕೂಡ ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತ ತೋರಿಸಿಕೊಡ್ತಾ ಇದ್ದಾರೆ. ಅದನ್ನೇ ಪ್ರಹ್ಲಾದರಾಜರು ಕೂಡ ಪ್ರಾರ್ಥನೆ ಮಾಡ್ತಾರೆ. ನಿನ್ನ ಈ ಕೆಂಪಾಗಿರ್ತಕ್ಕಂತಹ ಹುಬ್ಬು, ಕೆಂಪಾಗಿರ್ತಕ್ಕಂತಹ ಕಣ್ಣು, ಕೆಂಪಾಗಿರ್ತಕ್ಕಂತಹ ರಕ್ತ ಸಿಕ್ತವಾದ ಮುಖಗಳಿಗೆ ನಾನು ಹೆದರ್ತಾ ಇಲ್ಲ, ಸಂಸಾರವೆಂಬ ಚಕ್ರದಲ್ಲಿ ಹಾಕಿದೆಲ್ಲ ಸ್ವಾಮಿ, ಈ ಬಂಧನವನ್ನು ಬಿಡಿಸು. ಯಸ್ಮಾತ್ ಪ್ರಿಯ ಪ್ರಿಯ ವಿಯೋಗ ಸ್ವಯೋಗ ಜನ್ಮ ಶುಕಾಗ್ನಿನ ಸಕಲ ಯೋನಿಷು ದಹ್ಯಮಾನಃ ನಾನಾ ಯೋನಿಯಲ್ಲಿ ಬಂದೂ ಕೂಡ ಈ ಸಂಸಾರವೆಂಬ ದೊಡ್ಡದಾದ ಚಕ್ರದಲ್ಲಿ ಬೀಳ್ತಾ ಇದ್ದೇವೆ. ಇದನ್ನೆಲ್ಲವನ್ನೂ ಕೂಡ ಬಿಡಿಸಿ ನಿನ್ನ ಅದ್ಭುತವಾದ ಜ್ಞಾನ, ಒಳ್ಳೆ ಉತ್ತಮವಾದಕ್ಕೆ ಬೇಕಾಗಿರ್ತಕ್ಕಂಥ ಭಕ್ತಿ ಇವೆಲ್ಲವನ್ನ ಕೊಟ್ಟು ನನ್ನನ್ನು ಉದ್ಧಾರವನ್ನು ಮಾಡು ಎಂಬುದಾಗಿ ಗೋಪಾಲದಾಸರು ಅನಾದಿ ಕಾಲದ ಭವರೋಗ ಕಳೆಯ, ಅದನ್ನು ಕಳೆದ್ರೆ ನಾನೆಂದಿಗೂ ಕೂಡ ಮರೆಯೇ ನೀ ಮಾಡಿದ ಉಪಕಾರ. ಉಳುಕಿದ ಸಂದರ್ಭದಲ್ಲಿ ದೇವರು ಮಾಡಿದ ಉಪಕಾರವನ್ನು ನಾವು ಮರೆತು ಬಿಡ್ತೀವಿ. ಯಾಕೆ? ಮುಂದಿನ ಸುಖ ಕಾಣ್ತಲ್ಲ, ಮರೆತು ಬಿಡ್ತೀವಿ. ಆದ್ರೆ ಯಾವತ್ತು ನೀನು ಈ ಸಂಸಾರವೆಂಬ ಬಂಧನವನ್ನ ಕಳಿತೀಯೋ ಅವತ್ತು ನಾನು ಎಂದಿಗೂ ಕೂಡ ಮರೆಯುವುದಿಲ್ಲ. ಯಾಕೆ? ಮೋಕ್ಷದಲ್ಲಿರ್ತೀವಿ, ಎಲ್ಲ ಜ್ಞಾನ ಯಥಾರ್ಥವಾಗಿ ಬಂದಿರ್ತದೆ. ನಿಯತ ಗುರುಗಳು ಒಂದೆಲ್ಲ ವಿಷಯ ಪ್ರಸ್ತಾಪವನ್ನು ತಿಳಿಸಿರ್ತಾರೆ, ಸಂಶಯಗಳನ್ನು ನಿವಾರಣೆ ಮಾಡಿರ್ತಾರೆ, ಯಥಾರ್ಥವಾದ ಜ್ಞಾನವಿರ್ತದೆ. ಅವತ್ತು ನಾವು ದೇವರನ್ನ ಮರೀಲಿಕ್ಕೆ ಸಾಧ್ಯವಿಲ್ಲ. ಅದನ್ನ ದಾಸರು ನಮಗೆ ಬಹಳ ಅದ್ಭುತವಾಗಿ ತೋರಿಸಿಕೊಟ್ಟಿದ್ದಾರೆ. ಇಂತಹ ಅದ್ಭುತವಾದ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥವರು ಗೋಪಾಲದಾಸರು. ಅಂತಹ ಗೋಪಾಲದಾಸರು ನಮಗೆಲ್ಲರಿಗೂ ಕೂಡ ಪರಮಾನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಅವರದೊಂದು ಚಿಕ್ಕದಾದ ಒಂದೇ ಒಂದು ಪದ್ಯ, ಸಮಯ ಇಲ್ಲ, ಅದಕ್ಕೆ ವೇಗವಾಗಿ ಹೇಳಿ ಆ ಗುರುಗಳಿಗೆ ಅದನ್ನ ಸಮರ್ಪಣೆಯನ್ನು ಮಾಡ್ತೇನೆ. ಶ್ರೀ ಗುರುಭ್ಯೋ ನಮಃ. ಮಾವಾರಿ ಮಾವಾರಿಜ ಮಾವಾರಿಜಜ ಮನಸಿಜರ ಮನಕತಿಧೂರ ಯಶೋದ ಜ ಯಶೋದಜ ಯವನೀಯೋ ಜಂಭಾರಿ ಜಂಭಾರಿ ಶೋಕ ಪಡೆಯ ನೀ ಬೇಡದೆ ಕುರುಪಂಥ ಕುರುಪಂಥವನ್ನು ನಿಲ್ಲಿಸಿದೆ ನಗಪ ಪನ್ನಗಪ ಪಂಚಾಸ್ಯನುತ ಕಾಯೋ ಗೋಪಾಲ ಗೋಪಾಲ ವಿಠಲ ಎಂಬುದಾಗಿ ದಾಸರು ರಚನೆ ಮಾಡಿರುವಂಥ ಅದ್ಭುತವಾದ ಕೃತಿ. ಮೊದಲನೆಯದು ಬಹಳ ಸರಳ, ಎಲ್ಲರಿಗೂ ಗೊತ್ತಾಗ್ಬಿಡ್ತದೆ. ಯಾವುದು? ಮಾಮ ಹರಿ. ಮಾಮ ಅಂದ್ರೆ ಯಾರು? ಕಂಸ. ಅವನಿಗೆ ಅರಿ ಶತ್ರುವಾಗಿರ್ತಕ್ಕಂಥವನು ಯಾರು? ಶ್ರೀಕೃಷ್ಣ ಪರಮಾತ್ಮ. ಅದಕ್ಕೆ ಮಾಮಾರಿ ಅಂದ್ರೆ ಮಾಮನ ಸೋದರ ಮಾವ, ಅವನೇ ಶತ್ರುವಾಗಿರ್ತಕ್ಕಂಥವನು ಕೃಷ್ಣ ಪರಮಾತ್ಮ ಎಂಬುದಾಗಿ ಮಾಮಾರಿ ಕೃಷ್ಣ ನನ್ನನ್ನು ನೀನು ರಕ್ಷಣೆ ಮಾಡು ಎಂಬುದಾಗಿ ಕೊನೆಯದಾಗಿ ಅನ್ವಯ. ಅದರ ಜೊತೆಗೆ ಮಾ ಮಾರಿ ಮಾ ವಾರಿಜ ಮನಸಿಜರ ಪದಚ್ಛೇದ. ಮಾ ಅಂದರೆ ಲಕ್ಷ್ಮೀದೇವಿ, ವಾರಿಜ ಅಂದರೆ ಬ್ರಹ್ಮದೇವರು, ವಾರಿ ಅಂದರೆ ನೀರು, ಜ ಅಂದರೆ ಹುಟ್ಟಿದವರು ಅಂತ. ಅವರ ಮನಸಿಜ ಅಂದರೆ ಲಕ್ಷ್ಮೀದೇವಿ ಮಾ ವಾರಿಜ ಬ್ರಹ್ಮದೇವರು, ಮನಸಿಜರ ಅಂದರೆ ಭಗವಂತನ ಮನಸ್ಸಿನಿಂದ ಹುಟ್ಟಿರತಕ್ಕಂತಹವರು ಮನ್ಮಥ. ಹೀಗಾಗಿ ಅವರ ಏನಿದೆ ಮಾ ವಾರಿಜ ಮನಸಿಜರ ಮನಸ್ಸಿಗತಿ ದೂರ. ಲಕ್ಷ್ಮೀದೇವಿಗೂ ಕೂಡ ಭಗವಂತ ಬಹಳ ದೂರ. ಅಂದರೆ ಅವಳು ಕೂಡ ಭಗವಂತನ ಅನಂತ ಗುಣಗಳನ್ನು ಎಣಿಸುವುದರಲ್ಲಿ ಅವಳು ಕೂಡ ಬಹಳ ಹಿಂದಿದ್ದಾಳೆ. ಅರ್ಥಾತ್ ಭಗವಂತನ ಗುಣಗಳು ಅನಂತ ಗುಣಗಳು, ಇವುಗಳನ್ನು ಎಣಿಸುವುದಕ್ಕೆ ಲಕ್ಷ್ಮೀದೇವಿ ಕೈಯಲ್ಲೂ ಕೂಡ ಸಾಧ್ಯವಾಗ್ತಿಲ್ಲ. ಅದಕ್ಕೆ ಶಾಸ್ತ್ರ ಸಮನ ಅಂತ ಕರೆಯೋ ಕಾಲಕ್ಕೆ ದೇಶತಃ ಕಾಲತಃ ಅಂತ ಹೇಳಿದ್ದಾರೆ ಹೊರತು ಗುಣವನ್ನಲ್ಲಿ ಹೇಳಲಿಕ್ಕೆ ಸಾಧ್ಯವಾಗಿಲ್ಲ. ಯಾಕೆಂದ್ರೆ ಲಕ್ಷ್ಮೀದೇವಿ ಅನಂತ ಗುಣಗಳಾಗಿರ್ತಕ್ಕಂಥ ಭಗವಂತನನ್ನ ಇನ್ನೂ ಕೂಡ ಅವಳು ಎಣಿಸ್ತಾನೆ ಇದ್ದಾಳೆ. ಅದಕ್ಕೋಸ್ಕರವಾಗಿ ಅವರ ಮನಸ್ಸಿಗೆ ದೂರ ಅನ್ನೋ ತಾತ್ಪರ್ಯ ಇದು. ಇನ್ನು ಅವರೇ ಹೇಳಿದ ಮೇಲೆ ವಾರಿಜ ಬ್ರಹ್ಮದೇವರು ಹೇಳಬೇಕಾಗೇ ಇಲ್ಲ, ಅವರು ಕೂಡ ಭಗವಂತನನ್ನ ತಮ್ಮ ಯೋಗ್ಯತಾನುಸಾರವಾಗಿ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ ಹೊರತು ಪೂರ್ಣವಾಗಿ ಭಗವಂತನನ್ನ ತಿಳಿದು ಅವನ ಅನಂತ ಗುಣನ ತಿಳ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಬ್ರಹ್ಮದೇವರೇ ಆಗಿಲ್ಲ ಅಂದಮೇಲೆ ಮನಸ್ಸಿಜರ ಮನೋನಿಯಾಮಕರಾಗಿರ್ತಕ್ಕಂಥ ರುದ್ರದೇವರಂತ ಬೇಕಾದ್ರೆ ತಗೋಬಹುದು, ಮನಸ್ಸಿನಿಂದ ಹುಟ್ಟಿರ್ತಕ್ಕಂಥ ಮನ್ಮಥಾದಿಗಳಂತ ಬೇಕಾದ್ರೆ ತಗೋಬಹುದು, ಅಥವಾ ಉಳಿದೆಲ್ಲ ದೇವತೆಗಳು ಕೂಡ ಅಂತ ಬೇಕಾದ್ರೆ ತೆಗೆದುಕೊಂಡು ಅವರಿಗೆ ಅತಿ ದೂರ. ಅಂದರೆ ದೇವರು ಯಾರ ಕೈಗೂ ಕೂಡ ಅಷ್ಟು ಸುಲಭವಾಗಿ ತನ್ನ ಗುಣಗಳನ್ನ ಎಣಿಸ್ಲಿಕ್ಕೆ ದೇವರು ಬಿಡತಕ್ಕಂತಹವನಲ್ಲ. ಅದಕ್ಕೆ ನಮಗೆಲ್ಲ ನಾಲ್ಕೇ ಕೊಟ್ಟರು, ಸತಚಿತ ಆನಂದ ಆತ್ಮೀತಿ. ನಾಲ್ಕು ಗುಣಗಳನ್ನು ಉಪಾಸನೆ ಮಾಡಿ ಸಾಕು ನಿಮಗೆ, ಎಷ್ಟು ಹೆಚ್ಚೆಚ್ಚು ಗುಣಗಳನ್ನ ಉಪಾಸನೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ತೋರಿಸಿಕೊಟ್ಟದಕ್ಕಾಗಿ ಮಾವಾರಿಜ ಮನಸಿಜರ ಮನಕತಿ ದೂರ ಯಶೋದಜ. ಯಶೋದಜ ಅಂದ್ರೆ ಈ ಜಗತ್ತಿನಲ್ಲಿ ಯದ್ಯಪಿ ವಸುದೇವ ದೇವಕಿಯರಲ್ಲಿ ಕೃಷ್ಣ ಪರಮಾತ್ಮ ಹುಟ್ಟಿದರೂ ಕೂಡ ತಾಯಿತನದ ಒಂದು ಆನಂದ ಬಾಲ್ಯದಲ್ಲಿ ಬಾಲಕನಾಗಿ ಸ್ತನಪಾನಗಳನ್ನು ಮಾಡುವ ಮುಖಾಂತರ ಬಾಲಲೀಲೆಯನ್ನು ತೋರಿಸಿಕೊಟ್ಟಿರೋದು ಮಾತ್ರ ಯಶೋಧಾದೇವಿಯ ಮಾತೆ. ಅದಕ್ಕೋಸ್ಕರವಾಗಿ ದಾಸರೆಲ್ಲರೂ ಕೂಡ ಹೆಚ್ಚಿಗೆ ಪದ ಮಾಡಿರ್ತಕ್ಕಂಥದ್ದು ಆಡಿಸದ ಯಶೋದೆ ಅಂತಲೇ ಹೇಳಿದ್ದಾರೆ ಹೊರತು ದೇವಕಿಯ ಹೆಸರು ಬಂದಿಲ್ಲ. ಹಾಗಾಗಿ ಹೆಚ್ಚು ಬಹಳ ವಾಡಿಕೆಯಲ್ಲಿರ್ತಕ್ಕಂಥವಳು ಯಶೋಧ. ಹಾಗಾಗಿ ಯಶೋದಜ ಅಂದ್ರೆ ಕೃಷ್ಣ ಪರಮಾತ್ಮ. ಲಕ್ಷ್ಮೀದೇವಿನೂ ಕೂಡ ಬ್ರಹ್ಮದೇವರು ಕೂಡ ಕಾಮಾದಿಗಳೆಲ್ಲರೂ ಕೂಡ ಆ ಕೃಷ್ಣ ಪರಮಾತ್ಮನನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಯಶೋದಜ ಯಶೋಧಾದೇವಿಯಲ್ಲಿ ಹುಟ್ಟಿದರೂ ಕೂಡ, ಅರ್ಥಾತ್ ದೇವಕಿಯಲ್ಲಿ ಹುಟ್ಟಿದರೂ ಕೂಡ ಯಶೋಧಾದೇವಿಯ ಮನೆಯಲ್ಲಿದ್ದರೂ ಕೂಡ ಆ ಯಶೋಧಾದೇವಿಯೂ ಕೂಡ ಕೃಷ್ಣ ಪರಮಾತ್ಮನನ್ನ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆ ಅಂತಂದರೆ ಅವರಿಗೆಲ್ಲರಿಗೂ ಕೂಡ ದೇವರು ವರ ಕೊಡ ಕಾಲಕ್ಕೆ ಒಂದು ಮಾತು ಹೇಳ್ಬಿಟ್ಟಿದ್ದ. ವಸುದೇವ ದೇವಿಗೆ ತಾನು ಅದ್ಭುತವಾದ ದರ್ಶನವನ್ನ ಕೊಡ್ತಾ ಇದ್ದರೂ ಕೂಡ ಅಲ್ಲಿ ಹಿಡ್ಕೊಂಡು ಎಲ್ಲರಿಗೂ ಹೇಳ್ಬಿಟ್ಟ ಏನಂತ, ಯುವಾಂ ಮಾಂ ಪುತ್ರ ಭಾವೇನ ಬ್ರಹ್ಮಭಾವೇನ ಚ ಅಸಕೃತ, ನಿಮಗೆ ನಾನು ಮಗ ಅಂತಲೇ ನಾನು ಜ್ಞಾನವನ್ನು ಕೊಡ್ತೇನೆ ಹೊರತು ದೇವರು ಎಂಬತಕ್ಕಂತಹ ಜ್ಞಾನವನ್ನು ಕೊಡುವುದಿಲ್ಲ ಅಂತ. ಹೀಗಾಗಿ ಯಶೋದಜ ಅಂದ್ರೆ ಯಶೋಧಾದೇವಿಯಲ್ಲಿ ಹುಟ್ಟಿರ್ತಕ್ಕಂತಹವನು, ಹಾಗೂ ಯಶೋಧ ಅಂದ್ರೆ ನೀರು ಅಂತ ಅರ್ಥ. ಯಶೋಧ ಶಬ್ದಕ್ಕೆ ನೀರಿನಂತೆ ಶುಭ್ರವಾದ ಮನಸ್ಸುಳ್ಳತಕ್ಕಂಥವನು, ಯಶಸ್ಸುಳ್ಳತಕ್ಕಂಥವನು ಸಾಕ್ಷಾತ್ ಭಗವಂತ. ಹಾಗೂ ಜಯವೈನೀಯೋ, ಜಯ ಅಂತ ಶಬ್ದಕ್ಕೆ ಯಶಸ್ಸು ಅಂತ ಅರ್ಥ. ಯತ್ರ ಯೋಗೇಶ್ವರ ಕೃಷ್ಣ, ಧೃತರಾಷ್ಟ್ರ ಕೇಳಿದ, ಅರ್ಜುನ ಎದ್ದು ನಿಂತ ಅಂತ ಹೇಳ್ತಿದ್ದಿ, ಜಯ ಯಾರಿಗೆ ಸಿಗತ್ತೆ ಅಂತ ತನ್ನ ಮಗನ ಮೇಲಿನ ಮೋಹದಿಂದ ಪ್ರಶ್ನೆ ಮಾಡಿದಾಗ ಉತ್ತರ ಕೊಟ್ಟರು ಸಂಜಯರು, ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿರ್ ಧ್ರುವಾನೀತಿರ್ ಮತಿರ್ಮಮ. ಜಯವನೀಯೋ ಅಂದ್ರೆ ಹೇಗೆ ಪಾಂಡವರಿಗೆ ನೀನು ಸಾರಥಿಯಾಗಿ ಅವರ ಪಕ್ಷಕ್ಕೆ ಜಯವನ್ನು ತಂದುಕೊಟ್ಟಿದ್ದೀಯೋ ಹಾಗೆ ನನ್ನ ಜೀವನದಲ್ಲೂ ಕೂಡ ನೀನು ಜಯವನ್ನು ತಂದುಕೊಡು. ಏನು ಜಯ ಅಂದ್ರೆ ಭಗವಂತನ ಸಾಕ್ಷಾತ್ಕಾರ, ಸಂಸಾರದ ನಿವೃತ್ತಿ, ಇಂಥ ಅದ್ಭುತವಾದ ಜಯ ಕೊಡು. ಅಥವಾ ಜಯವನೀಯೋ, ಜಯ ಅಂದ್ರೆ ಮಹಾಭಾರತ ಅಂತರ್ಥ. ಜಯೋ ನಾಮೇತಿ ಹಾಸೋಯಂ ಕೃಷ್ಣದ್ವೈಪಾಯನೀರಿತಂ. ಜಯ ಶಬ್ದಕ್ಕೆ ಮಹಾಭಾರತ ಅಂತರ್ಥ. ಮಹಾಭಾರತ ಇದು ವೇದಾದಿಪ ಪರಂ ಚಕ್ರೆ ಮಹಾಭಾರತ ಉತ್ತಮಂ ಅಂತ ಹೇಳಿದಾಗೆ ಅಂತಹ ಶ್ರೇಷ್ಠವಾದ ಮಹಾಭಾರತವನ್ನು ಅಧ್ಯಯನವನ್ನು ಮಾಡುವ ಒಂದು ಜ್ಞಾನವನ್ನು ನಮಗೆ ದಯಪಾಲಿಸು ಎನ್ನುವುದಕ್ಕೋಸ್ಕರವಾಗಿ ಜಯವನೀಯ. ಅಥವಾ ಇನ್ನೊಂದು ಜಯ ಶಬ್ದಕ್ಕೆ ಜನ್ಮಾದ್ಯಸ್ಯ ಯತೋನ್ಮಯಾಧಿಕರದಶ್ಚಾರ್ಥೇಷು ಭಿದ್ಯಸ್ವರಾಟ್ ಎಂಬುದಾಗಿ ಪ್ರಾರಂಭವಾಗಿ ಜಯ ಜಕಾರಣ ಪ್ರಾರಂಭವಾಗಿ ನಮಸ್ಸನಾತನಾಯ ಎಂಬುದಾಗಿ ಯಕಾರದೊಂದಿಗೆ ಸಮಾಪ್ತಿಗೊಳ್ಳುತ್ತೆ. ಅದಕ್ಕೋಸ್ಕರವಾಗಿ ಜಯ ಅಂದ್ರೆ ಶ್ರೀಮದ್ ಭಾಗವತ, ಆ ಎಲ್ಲ ಅದ್ಭುತವಾದ ಭಾಗವತ, ಭಾಗವತದ ಸಾರ ಇವೆಲ್ಲವನ್ನೂ ಕೂಡ ನನಗೆ ಪರಮಾನುಗ್ರಹವನ್ನು ಮಾಡತಕ್ಕಂತಹ ಉದ್ದೇಶದಿಂದಲೂ ಕೂಡ ಜಯ ಶಬ್ದವನ್ನು ಜಯವನೀಯೋ ಎಂಬುದಾಗಿ ತಿಳಿದುಕೊಳ್ಳಬಹುದು. ಅದರ ಜೊತೆಗೆ ಜಂಭಾರಿ ಜಂ ಜಂಭಾರಿ ಜಂಭಾರಿ ಅಂತಂದ್ರೆ ಇಂದ್ರದೇವರು, ಇಂದ್ರದೇವರ ಅವತಾರವಾಗಿರ್ತಕ್ಕಂತಹದ್ದು ಅರ್ಜುನ. ಅವರಲ್ಲಿ ಒಂದಂಶದಿಂದ ಇರತಕ್ಕಂತಹ ಕೃಷ್ಣ ಪರಮಾತ್ಮನೇ ಭಾರಿ ಶೋಕ ಪಡೆಯೆ ಬಂಧುಗಳನ್ನು ಹೇಗೆ ಕೊಲ್ಲುವುದು, ಅರ್ಥಾತ್ ದುಃಖದಲ್ಲಿದ್ದ ಎಲ್ಲರೂ ಕೂಡ ನನ್ನವರೇ ಇದ್ದಾರೆ ಅಂತ ಅರ್ಜುನ ದುಃಖದಲ್ಲಿರತಕ್ಕಂತಹ ಪ್ರಸಂಗ ಯುದ್ಧದ ಸಂದರ್ಭದಲ್ಲಿ.
ಅಶ್ವತ್ಥಾಮಾಚಾರ್ಯರು, ಭೀಷ್ಮಾಚಾರ್ಯರು ಎಲ್ಲರೂ ಕೂಡ ನಮ್ಮವರಿದ್ದಾರೆ ಕೃಷ್ಣ, ಹೇಗೆ ಯುದ್ಧ ಮಾಡಲಿ ಅಂತ ದುಃಖದಲ್ಲಿದ್ದಾಗ ನೀ ಪೇಳದೆ ಅದ್ಭುತವಾದ ಗೀತೋಪದೇಶವನ್ನ ಮಾಡಿ ಕುರುಪಂಥಕ್ಕೆ ಆ ದುರ್ಯೋಧನಾದಿಗಳೇನಿದ್ರು ಅವರೆಲ್ಲರನ್ನೂ ಕೂಡ ನೀನು ನಾಶವನ್ನ ಮಾಡುವುದಕ್ಕೆ ನೀನು ಕುರುಪಂಥ ಅದ್ಭುತವಾದ ಪ್ರತಿಜ್ಞೆಯನ್ನು ಮಾಡಿರ್ತಕ್ಕಂತಹ ಭೀಷ್ಮಾಚಾರ್ಯರ ಮಾತನ್ನ ಸತ್ಯವನ್ನ ಮಾಡಿದೆ. ಅದರ ಜೊತೆಗೆ ಕೌರವರ ದುಷ್ಟರಾಗಿರ್ತಕ್ಕಂಥ ಕೌರವರನ್ನ ಸಂಹಾರವನ್ನ ಮಾಡಿಸಿದೆ. ನಗಪ ಪನ್ನಗ ಪಂಚಾಸಿನುತ ಕಾಯೋ, ನಗಪ ಅಂದ್ರೆ ಕೈಲಾಸದಲ್ಲಿ ವಾಸವಾಗಿರ್ತಕ್ಕಂತಹ ರುದ್ರಾದಿ ಸಮಸ್ತ ದೇವತೆಗಳು, ನುತ ಅಂದ್ರೆ ಆ ಪಂಚಾಸ್ಯ ಅಂದ್ರೆ ಶೇಷದೇವರ ಮೊದಲಾಗಿರ್ತಕ್ಕಂತಹ ದೇವತೆಗಳು, ಅವರಿಂದ ನುತ ಚೆನ್ನಾಗಿ ಸ್ತೋತ್ರವನ್ನ ಮಾಡಿಸಿಕೊಳ್ಳಲ್ಪಟ್ಟಿರ್ತಕ್ಕಂತಹ ಪರಮಾತ್ಮನೇ ಗೋಪಾಲ, ಗೋವುಗಳನ್ನ ಕಾಯ್ದ ಗೋವರ್ಧನ ಗಿರಿಯನ್ನು ಎತ್ತಿದ ಗೋಪಾಲ, ಚಿಕ್ಕ ಚಿಕ್ಕ ಕರುಗಳನ್ನು ಮೊದಲಿಗೆ ಗೋ ಅಂದ್ರೆ ದೊಡ್ಡ ದೊಡ್ಡ ಕರುಗಳು ಅವುಗಳನ್ನ ಕಾದ ಗೋಪಾಲ, ಗೋ ಅಂದ್ರೆ ಅನಂತವಾಗಿರ್ತಕ್ಕಂತಹ ವೇದಗಳು, ಅವುಗಳನ್ನ ಶ್ರೀಮದಾಚಾರ್ಯರ ಮುಖಾಂತರ ಅವತಾರವನ್ನ ಮಾಡಿಸಿ ಪಾಲನೆ ಯೋಗ್ಯವಾದ ಅರ್ಥವನ್ನ ಜಗತ್ತಿಗೆ ಶಾಸ್ತ್ರದ ಮುಖಾಂತರ ಕೊಡಿಸತಕ್ಕಂತಹ ಕುರುಪಾಲನ ಪೋಷಣೆಯೋ ಗೋಪಾಲನೆ. ಗೋಪಿಕಾ ಸ್ತ್ರೀಯರ ಮನಸ್ಸಿನಲ್ಲಿ ಇದ್ದು ಅವರೆಲ್ಲರ ಅಪೇಕ್ಷೆಯನ್ನ ಪೂರ್ಣ ಮಾಡತಕ್ಕಂತಹ ಗೋಪಾಲ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ, ಗೋಪಾಲ ವಿಠಲನೇ. ಗೋ ಅಂದ್ರೆ ಭೂಮಿ, ಅದನ್ನ ಪುರುಪಾಲನೆ ಚೆನ್ನಾಗಿ ಪರಿಪಾಲನೆ ಮಾಡಿರ್ತಕ್ಕಂತಹ ಪರಮಾತ್ಮನೇ, ನೀನು ನಮ್ಮನ್ನ ಅನುಗ್ರಹವನ್ನು ಮಾಡು, ಉದ್ಧಾರವನ್ನು ಮಾಡು ಎಂಬುದಕ್ಕೋಸ್ಕರವಾಗಿ ಗೋಪಾಲದಾಸರು ಅದ್ಭುತವಾಗಿರತಕ್ಕಂತಹ ಮಾವಾರಿ ಮಾವಾರಿ ಜ ಜನಮೇ ಜಯ ಜಯವನೀಸರ ಮನಿಗತಿ ದೂರ ಯಶೋದ ಜಯ ಯಶೋದ ಜವನೀಯೋ ಜಂಭಾರಿ ಜಂಭಾರಿ ಶೋಕ ಪಡೆಯ ನೀ ಪೀಡಿದ ಕುರುಬಂತ ಕುರುಬಂಥವನ ನಿಲ್ಲಿಸಿದೆ ನಗಪ ಪನ್ನಗ ಪಂಚಾಸುರಿತ ಕಾಯೋ ಗೋಪಾಲ ಗೋಪಾಲ ವಿಠಲ ಎಂಬುದಾಗಿ ಒಂದು ಅದ್ಭುತವಾದ ಮುಂಡಿಗೆಯನ್ನು ಮಾಡಿದ್ದಾರೆ. ಅಂತಹ ಗೋಪಾಲದಾಸರು ವಿಶೇಷವಾಗಿ ನಮಗೆಲ್ಲರಿಗೂ ಕೂಡ ಶಾಸ್ತ್ರದ ಅಧ್ಯಯನವಾಗಬೇಕು. ಇರತಕ್ಕಂಥ ಆಯುಷ್ಯನ್ನ ಭಗವಂತನ ಸಲುವಾಗಿ ಮುಡುಪಾಗಿ ಇಟ್ಟು ಹಿತೋಪತಿಶಯವಾಗಿ ಮುಂದಿನ ಜನ್ಮ ಜನ್ಮಗಳಲ್ಲೂ ಕೂಡ ಭಗವಂತನ ಭಕ್ತರಾಗಿ ಉತ್ತಮವಾದ ವೈಷ್ಣವ ಜನ್ಮದಲ್ಲಿ ಅವರು ಹುಟ್ಟಿ ಹುಟ್ಟಿ ಉತ್ತಮವಾದ ಸಾಧನೆ ಮಾಡಿಕೊಳ್ಳುವಂತೆ ಆಶೀರ್ವಾದವನ್ನು ಮಾಡಲಿ ಭಗವಂತ ಅಂತ ಅದ್ಭುತವಾದ ಆ ಭಗವಂತನನ್ನ ಅನೇಕ ನರಹರಿ ತೀರ್ಥರು, ಗೋಪಾಲದಾಸರು, ಇನ್ನು ಅನೇಕ ಮಹಾನುಭಾವರೆಲ್ಲರೂ ಕೂಡ ಆ ಭಗವಂತನನ್ನು ಕೊಂಡಾಡಿದ್ದಾರೆ. ಅಂತಹ ಭಗವಂತ ನಮಗೆಲ್ಲರಿಗೂ ಕೂಡ ವಿಶೇಷವಾದ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಚಿಕ್ಕ ಕುಸುಮವನ್ನು ಅಸ್ಮದ್ಗುರುವಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಸರ್ವೋತ್ತಮನಾದ ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ನಮಸ್ತೆ.